ತಾಯಿ ಲಕ್ಷ್ಮೀದೇವಿ, ನನಗಾಗಿ ಹಗಲಿರುಳು ಶ್ರಮಿಸುತ್ತಿರುವ ನನ್ನ ಅನ್ನ ತೆಗೆಯರನ್ನು ಚೆನ್ನಾಗಿ ಇಡು ತಾಯಿ, ಚೆನ್ನಾಗಿ ಇಡು. ಇದೇ ನಾನು ನಿನ್ನಲ್ಲಿ ಕೇಳ್ಕೊತಿರುವ ವಂದನೆ. ನಿನಗೆ ನಮಸ್ಕಾರಗಳಮ್ಮ. ಕಾಪಾಡಮ್ಮ, ಕಾಪಾಡು. ನಮಸ್ಕಾರ.
ಏನಪ್ಪಾ ವಿನಯ್, ಏನ್ ತಿರ್ಗಾಡಕತ್ತಿದಿ?
ಹೌದು ಸ್ವಾಮೀಜಿ, ಇಲ್ಲೇ ದೇವ್ರ ಕಡೆ ಬಂದೇನ್ರಿ. ಇವತ್ತ ನನ್ನ ಅಣ್ಣ ಅತ್ತಿಗೆರ ಕ ವಾರ್ಷಿಕೋತ್ಸವ, ಮದುವೆ ವಾರ್ಷಿಕೋತ್ಸವ, ಅದಕ್ಕಾಗಿ ದೇವರಿಗೆ ಎಲ್ಲರಿಗೂ ಒಳ್ಳೇದು ಮಾಡಂತ ಕೇಳ್ಕೊಕ್ ಬಂದೇನ್ರಿ.
ಆಯ್ತು, ಕೇಳ್ಕೊಂಡಿ.
ಹೌದ್ರಿ.
ಆಯ್ತು, ಇರ್ಲಿಪ್ಪ, ಹಂಗ ಇರ್ಲಿ. ನೀವು ಇಬ್ರು ಅಣ್ಣ ತಮ್ಮ ಹೊಟ್ಟೆ ಇದು ಮಾಡ್ಕೊ. ನೀವು ಅಣ್ಣ ಬಿ ಅವು ಅಂತ ನಮ್ ತಮ್ಮ ಚಲೋ ಇರ್ಲಿ ತಾವು ಅಂತ, ನೀ ನೋಡ್ರಿ ಅಣ್ಣ ಚಲೋ ಅಂತ, ಹಿಂಗ ಇಬ್ರು ಪ್ರೀತಿ ಹಿಂಗ ಇರ್ಲಿ.
ಹೌದ್ರಿ. ಹೌದ್ರಿ, ಎಲ್ಲ ನಿಮ್ಮ ಆಶೀರ್ವಾದ ರೀ
ಆಯ್ತು, ಇರ್ಲಿ ಇರ್ಲಿ.
ಸ್ವಾಮೀಜಿ ಅವ್ರಿಗೆ. ನಾನೇನು ಬರಲ್ಲ.
ಆಯ್ತು ಆಯ್ತು, ಹೋಗಿ ಬರ್ರಿ.
ಯಾಕಪ್ಪ ಎಲ್ಲೋಗಿದ್ದೆ ಇನ್ನು ಎಷ್ಟೊತ್ತಿನ ತಕ?
ಅತ್ತಿಗೆ ಇವತ್ತ ದೇವ್ರ ಗುಡಿಗೆ ಹೋಗಿನ.
ದೇವ್ರ ಗುಡಿಗೆ ಹೋಗಿದ್ದೆ. ಏನ್ ಇವತ್ತಿಂದ ವಿಶೇಷ ಏನು ದೇವ್ರ ಗುಡಿಗೆ ಹೋಗೋದು?
ಅತ್ತಿಗೆ ಇವತ್ತು ಮರ್ತು ಬಿಟ್ಟಿ ಅನ್ನಿ.
ಏನ್ ಗೊತ್ತಿಲ್ಲಪ್ಪ ನನಗೆ.
ನಿಮ್ದು ಇಬ್ಬರದು ವಾರ್ಷಿಕೋತ್ಸವ, ಮದುವೆ ಆದ ವಾರ್ಷಿಕೋತ್ಸವ ಇವತ್ತು.
ಅಯ್ಯೋ, ನಮ್ಗೆ ಗೊತ್ತಿಲ್ಲ ನೋಡು. ನೋಡು ವಿನಯ್ ಎಷ್ಟು ನೆನ್ಪಿಟ್ಟ ನಮ್ಗೆ.
ಅಣ್ಣ ನಿನಗೂ ನೆನಪಿಲ್ಲ?
ಮತ್ ನಿಮ್ಗೆ ಹೇಳಕ್ ಬರಂಗಿಲ್ಲ.
ನನಗ್ ಗೊತ್ತೇ ಆಗಿಲ್ಲ ಅದು. ವಿನಯ್ ನೋಡ್ ನಮ್ಮ ಮೇಲೆ ಎಷ್ಟ್ ಪ್ರೀತಿ ಇದಾನ, ಅವ್ನ್ ಎಷ್ಟ್ ನೆನ್ಪಿಟ್ಟ ನಮ್ಗೆ.
ಹೌದು, ಇವತ್ತ ನಿಮ್ಗೆ ಆಟೋ ಮಂಟದ ಮದ್ವೆ ಆದ ವಾರ್ಷಿಕೋತ್ಸವ ಐತಿ. ಅದ್ರ ಸಲುವಾಗಿ ನಾ ದೇವರ ಗುಡಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡ ಸ್ವಾಮಿಗಳ ಆಶೀರ್ವಾದ ತಗೊಂಡ್ ಬೈನ.
ಹಾ,
ಹೌದು ಏ, ಅದು ನಮ್ಗೆ ಒಟ್ಟ ಈಗ ಗೊತ್ತೇ ಇಲ್ಲ, ಏನು ಹೇಳಿಲ್ಲ.
ಅದಕ್ಕೆ ಇವತ್ತು ಮದುವೆ ವಾರ್ಷಿಕೋತ್ಸವ ಐತಿ, ಮತ್ತೆ ನೀ ಹಂಗೆ ಬಿಡಂಗಿಲ್ಲ, ಇವತ್ತು ಸ್ವೀಟ್ ಮಾಡ್ಬೇಕು ಅಂದ್ರ.
ಅದ ಏನಾರು ಸ್ವೀಟ್ ಮಾಡೋಣ ಹೇಳಪ್ಪ.
ಹಾ ಅಣ್ಣ ಮತ್ತೆ ಚಂಜಿಕಾಯಿ ಕೇಕ್ ಅದ ಎಲ್ಲ ತರ್ತಾನ.
ದೇವ್ರಿಗೆ.
ಆಯ್ತಾಯ್ತು, ತಗೊಂಬರ್ನು ಮಾಡೋಣ.
ಹಾ, ಹೌದೇನ್
ಮಾವ ಬಂದ್ರ ನೋಡ್ರಿ.
ಬರೀ ಬಿಗ್ರೆ, ಬರೀ ಕೊಂಡು ಬರ್ರಿ.
ಎಲ್ಲ ಆರಾಮೈತೆ?
ಆರಾಮಿದ್ರಿ, ಬರ್ರಿ.
ಬಂದ್ರಿ? ಆರಾಮದ್ರಿ?
ಆರಾಮ
ಹಾ,
ಬರ್ರಿ, ಬರ್ರಿ.
ಆಯ್ತ್ರಿ, ಮಳಿ ಬಿಳಿ
ಎಲ್ಲಿ ಯಾನ್ ಸಣ್ಣ ಐತಿ, ಹಂಗೇನ್ ಐತಲ್ರಿ?
ನೀವ್ ಮಾತಾಡ್ತೀರಿ, ನಾನ್ ಚಾ ಮಾಡ್ಕೊಂಡ್ ಬರ್ತೀನಿ.
ಬರ್ತೀನಿ.
ಮಳಿ ಏನ ಚಲೋ ಆಗಿಲ್ರಿ?
ಎಲ್ಲಿ ಅಂತ ಮನೇಲಿ ಸಣ್ಣ ಮಾಡ್ಬೇಕು.
ಹಾ, ಹೌದ್ರಿ. ಬೆಳಿ ಮಾಡಿದ್ರಿ ನಾ?
ಎಲ್ಲಿ ಏನ ಮಾಡ್ಬೇಕು ನೋಡ್ರಿ, ನಾ ಹಂಗ್ಯಾನ್ ಮಳೆ ಜೋರ್ ಐತಿ.
ಇನ್ನ ಬೆಳೆ ಮಾಡೋದು.
ಮಾಮ ಆರಾಮಿದ್ದೀರಿ?
ಆರಾಮ ನೋಡ ವಿನಯ್. ಮತ್ತ
ಏನಿಲ್ರಿ ಮಾಮ, ನಾನು ಸ್ವಲ್ಪ ಅಲ್ರಿ ಮಾಮ, ಇವತ್ತು ನೀವು ಬಂದದ್ದು ಭಾಳ ಚಲೋ ಆಯ್ತು ನೋಡ್ರಿ. ಯಾಕಂದ್ರ ಇವತ್ತ ನಮ್ಮ ಅಣ್ಣ ವೈನ್ಯದ ವೆಡ್ಡಿಂಗ್ ಆನಿವರ್ಸರಿ, ಮದುವೆ ವಾರ್ಷಿಕೋತ್ಸವ ಇವತ್ತ.
ಇವತ್ತೈತೆ?
ಹೌದು
ಹಾ, ಮತ್ತ ಒಳ್ಳೇದಾಯ್ತಲ್ಲ.
ನಮಗೂ ನಮಗೂ ನೆನಪಿಲ್ಲ, ನಮ್ ತಮ್ಮ ನೆನಪು ಮಾಡಿದ.
ಹಾ,
ಹೌದು, ನೀ ಬ ನೀ ಬಂದದ್ದು ಭಾಳ ಚಲೋ ಆಯ್ತು ನೋಡ್ರಿ.
ಆಯ್ತು ಆಯ್ತು. ಮತ್ತ ನಿಮ್ ಸಂಬಂಧ ನಾನು ಬಂದೀನಿ ಮಾತಾಡ್ತಾ.
ನನ್ನ ಸಂಬಂಧ ಬಂದಿದ್ದೆ.
ಹಾ, ನಿಮ್ಮ ಅಣ್ಣನ ಜೊತೆ ಮಾತಾಡಿ ಹೋಗ್ಬೇಕಂದ ಬಂದಿವಿ ಈಗ.
ಯಾನ ನಮ್ ತಮ್ಮನ್ ಜರ ಯಾನ ಮಾಡಿದ್ರಿ?
ಈಗ ಮದ್ವೆ ಅದ.
ಹೌದ್ರಿ, ಚಲೋ ಆಯ್ತ್ರಲ್ಲ.
ಹ್ಮ್, ಇಲ್ಲಿ ಇಲ್ಲಿ ಧಾರವಾಡ ಸಾಯಿಗಳು ಅದೇ.
ಹ್ಮ್ ಏ ನೀವು ಬಿ ಡಾಕ್ಟರ್ ಕಲಿಯರ್ತಾರಿ, ಎಲ್ಲ ಆಗೈತ್ರಿ.
ಹಾ,
ಹೌದ್ರಿ, ಏನ ಉದ್ಯೋಗ ಸಿಗೋತ್ರಿ, ನಾನು ಎಲ್ಲ ಕಲ್ತೀನಿ ಕರೆ.
ಎಲ್ಲ ಮಾಡಿ ಎಲ್ಲ ಮಾಡಿದಾರಿ. ಏನ್ರಿ ಮಾಡಿ
ಮುಗಿತ ನಾನು ನಿಂದ ಡಾಕ್ಟರ್
ಹಾ ಮುಗ್ದೈತ್ರಿ. ಎಲ್ಲರ ಜಾಬ್ಕ ಟ್ರೈ ಮಾಡದೇನ್ರಿ.
ಪ್ರಾಯ ನೀನೊಂದು ಹಾಕಿ ಬಿಡ್ಲ ಮತ್ತೆ ಹಾಸ್ಪಿಟಲ್.
ಹಾಸ್ಪಿಟಲ್ ಹಾಕ್ಬೇಕಾದ್ರ ನಮ್ಮ ಅಣ್ಣ ಬಡವ ಅದಾರ್ರಿ, ಅಂದ್ರ ಸ್ವಲ್ಪ ಬಡತನ ಪರಿಸ್ಥಿತಿ ಐತಲ್ರಿ, ಅದಕ್ಕ ಹಿಂಗಾಗಿ ನಾವು ಎಲ್ರಕ ನಾವು ಸ್ವಂತ ಒಂದು ಹಾಸ್ಪಿಟಲ್ ಇಡ್ಬೋದಾಗಿತ್ರಿ.
ಜರ ತಾಪದ್ರಿದ್ರಿ.
ನಾನು ಅಲ್ಲಿ ಇಲ್ಲಿ ಅಪ್ಲಿಕೇಶನ್ ಹಾಕ್ತಾ ಇದ್ದೇನ್ರಿ ನೋಡ್ರಿ.
ಆಯ್ತು, ನೋಡ್ ನೋಡ್. ಅದೇನು ಆಗೋ ಟೈಮ್ಗ ಇಡ್ತೀನ ಅನ್ಕತಕ್ಕ ದಾರಿ
ಏನ್
ಹೌದೌದ್ರಿ.
ಮಾಡೋದಲ್ಲ.
ಹಾ ಮತ್ತೆ
ಹ್ಮ್,
ಏನಂದ್ರೆ ಬಿ ಅದ ಮತ್ ಮುಂದೆ ಆದ್ರೆ ಅವ್ರು ಡಾಕ್ಟರ್ ಅಂತ ಗಚ್ಚಿ ಆಗೋದು ಗಚ್ಚರಿ.
ಅದಲ್ಲ ಅದ.
ಹೌದು.
ಯಾಕಂದ್ರೆ ಬಿ ನಾ ಮಾಡ್ಸಿ ಅವ್ನ್ ಡಾಕ್ಟರ್ ಮಾಡಿಸ್ತಾನ, ಒಟ್ಟ ಬಿಡಂಗಿಲ್ಲ.
ಹ್ಮ್,
ಇಟ್ಟು ಬರ್ತಾ ಇದ್ರೆ ಬಿ ಅವ್ನ್ ಡಾಕ್ಟರ್ ಮಾಡಿಸ್ತಾನ.
ಆಯ್ತು ಆಯ್ತು. ಅದ ಮಾತಾಡಿ ಅವ್ನು
ಒಟ್ ಎಲ್ರಿ ಸಾಲ
ಎಸ್
ಬರ್ತೀನಿ.
ಸೂಲ ಮಾಡ್ರಿ ಡಾಕ್ಟರ್ ಮಾಡಿಸ್ತಾನ ಅವ್ನು.
ಆಯ್ತು ಆಯ್ತು
ಹಾ ಒಟ್ಟ ಏನ
ಏ ಹಂಗಲ್ರಿ, ತಂದೆ ತಾಯಿ ಇಲ್ಲದ ಪರದೇಶಿ ನಾನು ನಾ ನನ್ರಿ. ನಮ್ಮ ಅಣ್ಣ ಅತ್ತಿಗೆ ಎರಡು ಮಂದಿ ಪ್ರೀತಿಯಿಂದ ನನ್ನ ಸಾಕಿ, ತಾವು ವಿದ್ಯೆ ಕಲಿದಿದ್ರು ಕೂಡ ನನ್ನ ಸಾಲಿ ಕಲಿಸಿ ಅಣ್ಣ ದೇವ್ರಂತ ನೋಡ್ರಿ ಮಾಮ.
ಆಯ್ತು ಆಯ್ತು, ಸರಿ ಆಯ್ತು
ಅವ್ರನ್ನ ಒಟ್ಟ ಏನೋ ಆದ್ರೂ ಬಿ ಒಟ್ಟ ಡಾಕ್ಟರ್ ಏನೋ ತಾಪತ್ರ ಎಲ್ಲಿ ಅನ್ನ ನಾ ಮಾಡಿ ತಂದ ನಾಲ್ಕು ರೂಪಾಯಿ ಎಲ್ಲೇ ಮಾಡಿ ಅವ್ರ ಡಾಕ್ಟರ್ ಮಾಡ್ಸತ್ತಂತ.
ಆಯ್ತು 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 ಮಾತು.
ತಾಪತ್ರ ಬಂದೀವು ಅವ್ರ ಒಟ್ಟ ಅವ ಡಾಕ್ಟರ್ ಆಗ್ಬೇಕು ನಂದು ಆಸೆ ಐತಿ ಅಟ್ಟ, ಅದಕ್ಕೆ ಆಗ ಮಾಡ್ತಾನ.
ಅದ ಹಾಕಿದ ಸಾಯ ಮುಗಿತೇನ, ಮತ್ ಮಾಡಿಸ್ಬಿಟ್ಟು ಮದ್ವೆ ಅಂತ.
ಹ್ಮ್ ಒಟ್ಟ ನಿಮ್ ಕಡೆ ಐತಿ ಅದಂದ್ರೆ ಏನ್ರಿ ಮಾಡಿ ಅಂದ್ರೆ ನಮ್ ತಮ್ಮಗರ ಏನ್ರಿ ಜರ ಒಟ್ಟ
ಆಯ್ತು ಆಯ್ತು
ಅತ್
ಏನ್ರಿ ಮಾಡಿ ಅಂದ್ರೆ ಮಾಡ್ರಿ. ಆ ಡಾಕ್ಟರ್ ಅಂಕ ನಾ ಹೆಂಗ ತಾಪತ್ರ ನಾ ಮಾಡಿಸ್ತಾನ.
ಆಯ್ತು ಆಯ್ತು
ಏನ್ ನಾಲ್ಕು ರೂಪಾಯಿ ಎಷ್ಟ್ ಬೇಕಷ್ಟು ಖರ್ಚಾಗ್ಲಿ ಹೊರಗೆ ನಾ ಸಾಲ ತೆಗೆದ್ರೆ ಮಾಡಿಸ್ತಾನ.
ಆಯ್ತು. ಮತ್ತೆ ಹಂಗೆ ಜೋರ್ ಐತಂತ ಇವತ್ತು ಮತ್ತೆ ನೀವು ವಾರ್ಷಿಕೋತ್ಸವ ಮದ್ವೆ
ಏ ಯಾನ್ ದೇವ್ರಿಲ್ರಿ. ಏ ಅದೇ ಐತ್ರಿ, ಮತ್ ಬಂದ್ರಿ ಬರ್ರಿ ಇರ್ರಿ, ಅದಕ್ ಮುಗಿಸ್ಕೊಂಡ್ ಹೋಗ್ತಿ.
ಹ್ಯಾಂಗಾರ ಸ್ವೀಟ್ ಮಾಡತ್ರಿ?
ನಮಗೂ ಐತೆ ನಮ್ಮ
ಏ ಸ್ವೀಟ ಅಯ್ಯೋ ಅಲ್ಲಿ ಬೇಕ್ರ ಕೇಕ್ ಏನ್ರಿ?
ಏ, ಕೇಕ್ ಎಲ್ಲ ಬ್ಯಾಡ್ರಿ.
ಯಾಕ್ರಿ? ಏ ಕೇಕ್ ಬೇಕ್ರಿ, ವೆಡ್ಡಿಂಗ್ ಆನಿವರ್ಸರಿ ಅಂದ್ರೆ ಕೇಕ್
ನಮ್ ನಮ್ಮ ಪದ್ಧತಿ ಕೇಕ್ ಎಲ್ಲ ಮಾಡಿದ್ರ
ಕೇಕ್ ಕಟ್ ಮಾಡಿದ್ರೆ ಮಾಡ್ಬೋರಿ, ಮತ್ತೆ ಏನ್ ಬೇರೆ ಆದ್ರೆ ಮಾಡ್ಬೋರಿ. ಅಲ್ಲೇನ್ ಇದ್ದಿ
ಕೇಕ್ ಕಟ್ ಮಾಡೋಣ್ರಿ, ನೀವು ಇರ್ರಿ, ಎಲ್ಲ ಇದನ್ ಮಾಡೋಣ.
ಏನಿದ್ರೆ ನಮ್ಮ ಗಣೇಶ್ ನಮ್ಮ ತಮ್ಮ ಹೇಳ್ರಿ ಮಾತಾಡ. ನೀವ್ ಏನಿದ್ರೆ ಹೇಳ್ಬಿಡ್ರಿ, ಮಾಡ್ರಿ ಏನ್ ಮಾಡೋದು ಮಾಡ್ರಿ ಎಲ್ಲ ಅವ್ನ್ ಮಾಡ್ತಾರೆ ಮಾಡ್ಬೋರಿ.
ಆಯ್ತು ಆಯ್ತು.
ಅದೆಲ್ಲ ಮಾಡಕ್ ಹೋಗ್ಬೇಡ್ರಿ. ಕೇಕ್ ಕಟ್ ಕಟ್ ಮಾಡಿದ್ರಿ, ಮತ್ ಹೋಗಿ ಬರೋದ್ ಬಂದ್ರೆ ಚಲೋ ಮಾಡಿದ್ರಿ, ಎಲ್ಲ ಮುಗಿಸ್ಕೊಂಡ್ ಹೋಗ್ಬೇಕ್ರಿ. ಊಟ ಎಲ್ಲ ಮುಗಿಸ್ಕೊಂಡ್ ಹೋಗ್ಬೇಕ್ರಿ.
ಮುಗ್ಸ್ಕೊಂಡ್ ಬರ್ತಾನ ಮುಗಿಸ್ಕೊಂಡು ಅದು ಅಂದ್ರೆ.
ಹಾ
ಯಾವಾಗ ನೋಡಿದ್ರೆ ಫಿಕ್ಸ್ ಕಾಯಿಪ ಕೇಳ್ಕೊಂಡು.
ಇಲ್ಲ, ಅದಕ್ ಮಾಡ್ರಿ. ಮತ್ತ ಇಲ್ಲ, ಅದ್ ಮಾತ್ರ ಏನ್ ಡಾಕ್ಟರ್ ಏನೈತ್ರಲ್ಲ, ಅದ್ ಶಂಬರ್ ಟಕ್ಕೆ ಅದ್ರ ಮಾಡಿಸ್ತಂದಿರಿ. ಒಟ್ ನಾಲ್ಕು ರೂಪಾಯಿ ಎಲ್ಲಿ ಬೇಕಾದ್ರೆ ಏನೇ ಆದ್ರೆ ನಾವು ಡಾಕ್ಟರ್ ನಾವು ಮಾಡವ. ಯಾಕಂದ್ರೆ ನಾನು ತಾಪರ ನಾನು ಕಲ್ತಿಲ್ರಿ, ಅವ್ರ ಕಲ್ತಿದಾರೆ, ಅವನ ಡಾಕ್ಟರ್ನ ಮಾಡಿಸ್ಬಿಡ್ತಾನೆ.
ಆಯ್ತು ಆಯ್ತಾ.
ಏನ್ ಬೇಕಾದಾಗಿಲ್ಲ ಡಾಕ್ಟರ್ ಮಾಡೇ ಬಿಡ್ತಾನೆ.
ಆಯ್ತು.
ನೋಡ್ರಿ, ಅದಕ್ಕೆ ಚಾ ಮಾಡ್ದಲ್ರಿ, ಚಾ ಚಾ ಕೊಡ್ರಿ.
ಚಾ ಕುಡಿ ಗಪ್ಪ ಚಾ. ಏ ಚಾ ಆಯ್ತ ತುಂಬ
ಬರ್ರಿ ಜರ ಹೊರಗೆ ಮಾತಾಡೋಣ, ಒಂದ್ ಜರ ಕೆಲಸ ಐತಿ ನಿಮ್ ಕಡೆ.
ಹೋಗ್ರಿ.
ಹಾಂ.
ಅಣ್ಣ, ಚಾ ರೆಡಿ ಇದೆ, ಬಾ ಅಣ್ಣ.
ಹಾ
ಬರ್ರಿ ಅಮ್ಮ. ಅತ್ತಿಗೆ ಚಾ ತಗೊಂಡ್ ಬಾ.
ಚಾ ಕುಡಿ.
ರೀ, ಏನಂದ್ರಿ? ಬೆಳಿ ಬೆಳಿ
ಮಳಿ ಬಳಿ ಏನ ಮಾಡೋದು, ಮಳಿ ಹಂಗೆ ಯಾಕಿದ್ರು ಬರ್ರಿ ಹೊರಗೆ.
ಅತ್ತಿಗೆ,
ಆ ಹೇಳ್ಕೊ ವಿನಯ್.
ನಾ ಸ್ವಲ್ಪ ಪ್ಯಾಟಿ ಕಡೆ ಹೋಗಿ ಬರ್ತೇನಮ್ಮ.
ಪೇಟೆಗೆ ಹೋಗ್ಬರ್ತಿ?
ಹೌದ್ರಿ.
ನಾಷ್ಟ ಮಾಡ್ಕೊಂಡು ಖಾಲಿ ಹೊಟ್ಟೆಗೆ ಏನ್ ಹೋಗ್ತಿ?
ಬೇ- ಬೇಡಮ್ಮ, ಇವತ್ತು ನಿಮ್ಗೆ ವೆಡ್ಡಿಂಗ್ ಆನಿವರ್ಸರಿ ಐತಿ, ಕೇಕ್ ದವ್ರಿಗೆಲ್ಲ ಹೇಳ್ಬೇಕು, ಸ್ವೀಟ್ ಹೇಳ್ಬೇಕು, ಎಲ್ಲ ಐತಿ.
ಇರ್ಲಿಪ್ಪ, ಇರ್ಲಿ, ಒಂದ್ ಸ್ವಲ್ಪ ನಾಷ್ಟ ಮಾಡ್ಕೊಂಡು.
ಬೇಡ ಅತ್ತಿಗೆ, ನಾನೇ ಇಲ್ಲಿ ಹೊರಗಡೆ ಮಾತು ಮಾಡ್ಕೋತೀನಿ.
ಹ್ಮ್
ನಾ ಈಗ ಸ್ವಲ್ಪ ಕೆಲಸ ಐತಿ, ಹೋಗಿ ಬರ್ತೇನೆ.
ಆಯ್ತು, ಹೋಗ್ ಲಗುನ್ ಬಾ. ವಿನಯ್ ನೋಡ್ರಿ ನಮ್ಮ ಮ್ಯಾಲೆ ಎಷ್ಟ್ ಎಷ್ಟ್ ಬಾಳ ಕಾಳಜಿ ಇಟ್ಟವನ್.
ಕಾಳಜಿ ಇಟ್ಟದ ಒಂದಷ್ಟು ಮದುವೆ ಅಷ್ಟ್ ಮಾಡಿಬಿಟ್ರ ನಮ್ದು ಭಾರ ಎಳ್ದಂಗ ಆಗತೈತಿ.
ಹಾ, ನಮಗ ನೆನಪಿಲ್ಲ ನಮ್ ವೆಡ್ಡಿಂಗ್ ಡೇ ಇದೆಲ್ಲ ಅವ್ನ್ ಬಾಳ ಕಾಳಜಿ ಮಾಡಿ ಎಷ್ಟು ಜವಾಬ್ದಾರಿ ತಗೊಂಡವ್ನಿ.
ಅವ್ನು ಸಣ್ಣ ಇರ್ತಾನ, ದೊಡ್ಡವನ್ ಮಾಡಿ ಅದೊಂದು ಸ್ವಾರ್ಥ ಬಿ ಆಗತೈತಿ. ಅದಕ್ಕೆ ಮದುವೆ ಮಾಡಿಬಿಟ್ಟು ಅವನೊಂದು ಮಾಡ್ಕೊತ ಹೋಗ್ತಾ ನಮ್ದು ಬಿ ಭಾರ ಎಳ್ದಂಗ ಆಗತೈತಿ.
ಹಾ, ಅದ ಎಲ್ಲಾರ ಒಂದ್ ಹೆಣ್ ನೋಡಿ, ಚಲೋತ್ನಾಗ ಇರೋದ್ ಒಂದ್ ಮನ್ಯಾಗ ಹೆಣ್ ನೋಡಿ ಅವ್ನ್ಗೊಂದ್ ಮದ್ವೆ ಮಾಡಿದ್ರೆ ನಾವು ಸಣ್ಣವ್ರಿದ್ದಾಗಿಂದ ಸಾಕಿದೀವ, ನಮ್ ಭಾರನೇ ಕಳ್ಕೊಂಡಂಗ ಆಗ್ತೈತ ಅವ್ನ್ಗೊಂದ್ ಮದ್ವೆ ಮಾಡಿ.
ನೋಡಿ ಇಲ್ಲ, ಅದಕ್ಕೆ ಮಾಡಿ ಮದ್ವೆ ಮಾಡಿಬಿಟ್ಟು ಭಾರ ಹೋದ್ ಬಗ್ಗೆ ಹೇಳಿದನು ನೋಡಿ, ಅದನ್ನ ಮಾಡಿ ಬಿಟ್ಟು ಬಿಡ್ಬೇಕು.
ಹಾ ಹ್ಮ್
ನಾ ಹೊರಗಡೆ ಕೆಲಸ ಐತಿ, ಮುಗ್ಸೋದು ಬಂದ್ಬಿಡ್ತೇನೆ.
ಆಯ್ತ, ಹೋಗ್ಬರ್ರಿ.
ಹಾ,
ನಾನು ಮದುವೆ ಆಗ್ಬೇಕಂತ ನಾನು ಇಷ್ಟಪಟ್ರೆ ಆ ವಿನಯ್ ನೋಡಿದ್ರೆ ವಿನಯ್ ಮದುವೆ ಮಾಡ್ಕೊಳಕ್ಕೆ ನಿಂತಿದ್ದಾನೆ. ಆದ್ರೆ ಏನಾದರೂ ಮಾಡಿ ಅವನ ಮದುವೆ ಮುರಿದು ಸಂಧ್ಯಾಳನ್ನು ನನ್ನನ್ನು ನನ್ನ ಒಳಗೆ ಮಾಡ್ಕೋಬೇಕು. ಆಹಾ, ಹೇಗಾದ್ರೂ ಮಾಡಿ ವಿನಯನ ಮದುವೆ ಮುರಿಯಬೇಕಂತ ಹೇಳಿ ಸ್ಕೆಚ್ ಹಾಕಿದ್ದೆ. ಆದ್ರೆ ಈಗ ಅವ್ರ ಅಣ್ಣ ಇಲ್ಲೇ ಬರ್ತಾ ಇದ್ದಾನೆ. ಓ ಮ ಯಜಮಾನ್ರೆ, ನಿಲ್ರಿ ಇಲ್ಲಿ. ಏನು ನಿಮ್ಮ ತಮ್ಮನ ಮದುವೆ ಸಿದ್ಧತೆ ಅದ ಮೇಲೆ ಜೋರಾಗಿದೆ ಕಾಣ್ತದೆ.
ಈ ವಿಷಯ ಎಲ್ಲ ನಿನಗೆ ಯಾಕೋ?
ನಿಮ್ಮ ತಮ್ಮ ನೀವು ತಿಳ್ಕೊಂಡಟ್ಟು ಒಳ್ಳೆಯವನಲ್ಲ.
ನಮ್ಮ ತಮ್ಮನ ಬಗ್ಗೆ ಅಟ್ ಮಾತಾಡಬೇಡ, ನೀನು ನೀ ಹೋಗಿ ಬಿಡು.
ಓ ಯಜಮಾನ್ರೆ, ನಿಮ್ಮ ಹೆಂಡತಿ ಸೆರಗಿನಲ್ಲಿ ಸುಖ ಅನುಭವಿಸುತ್ತಿದ್ದಾನೆ.
ಏ, ನಮ್ಮ ತಮ್ಮನ ಬಗ್ಗೆ ಹಾಗೆ ಮಾತಾಡ್ತೀನಿ.
ಮಾತನ್ನು ನಾನು ಆಡ್ತಲ್ಲ ಯಜಮಾನ್ರೆ. ನಿಮ್ಮ ತಮ್ಮನ ಗೆಳೆಯರು ನಿನ್ನ ಅತ್ತಿಗೆ ಸುಖ ಹೇಗಿದೆ ಅಂತ ಹೇಳಿ ಚೇಷ್ಟೆ ಮಾಡಿ ಕೇಳುವಾಗ ಕೇಳಿಸ್ಕೊಂಡು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ನಾನು ಇಲ್ಲಿ ಬಂದದಕ್ಕೂ ಸಾರ್ಥಕ ಆಯ್ತು. ನಾ ಏನು ಪ್ಲಾನ್ ಹಾಕಿದ್ದೆ, ಆ ಪ್ಲಾನ್ ಸಕ್ಸಸ್.
ಅತ್ತಿಗೆ ಅತ್ತಿಗೆ ಯಾಕೋ ತಲೆ ನೋಯ್ತಾ ಇದೆ, ಸ್ವಲ್ಪ ಕಾಫಿ ಮಾಡ್ಕೊಂಡ್ ಬರಮ್ಮ.
ಹಾ ಹೇಳ್. ಈಗ ಬಂದೇನಪ್ಪ?
ಯಾಕೋ ತಲೆ ನೋಯ್ತಾ ಇದೆ.
ಚಾ ಏನ್ ಬೇಡ ತಡಿ, ನಿಂಗ ಒಂದಿಷ್ಟು ವಿಕ್ಸ್ ಹಚ್ತೀನಿ ನೋಡು.
ಕೊಡತ್ತಿಗೆ ನಾನು ಹಚ್ಕೋತೀನಿ.
ಇಲ್ಲ ಇಲ್ಲ, ನಾನ್ ಹಚ್ತೀನಿ ತಡಿ.
ಬೇಡ ಅತ್ತಿಗೆ, ನಾನು ಹಚ್ಕೋತೀನಿ.
ಏ ನಾನ್ ಸಾಕಿದ್ ಮಗ ನನ್ ಕೈ ವಿಕ್ಸ್ ಹಚ್ಚಿಸ್ಕೊಳಕ್ ನಿಂಗ್ ಬೇಜಾರಾಯ್ತದೇನ?
ಬೇಡ ಅತ್ತಿಗೆ, ನಾ ನಾನು ಹಚ್ಕೋತೀನಿ ಕೊಡು.
ಹಚ್ಚುತ್ತೀನಿ ಇಲ್ಲಿ, ನಾನ್ ಹಚ್ಚುತ್ತೀನಿ. ಏನ ನಾನು ವಿಕ್ಸ್ ಹಚ್ಚಬಾರ್ದೇನ್ ನಿನಗ? ಹಚ್ಚುತ್ತೀನಿ ಇಲ್ಲಿ,
ಬೇಡ ಬೇಡ ಅತ್ತಿಗೆ.
ವಿಕ್ಸ್ ಹಚ್ಚಿದೀನಿ ನೋಡು. ಒಂದ್ ಸ್ವಲ್ಪ ಚಾ ಮಾಡ್ಕೊಂಡ್ಬರ್ತೀನಿ ಹಂಗೆ.
ಏ ವಿನಯ್, ಎಷ್ಟು ದಿನದ ಈ ಹೊಂಚ ಮುಂದ್ ಕೂತಿದ್ದೇವೆ ಇದನ್ನ ಎಲ್ಲ? ಹ್ಮ್
ಏನಣ್ಣ ಏನಾಯ್ತು?
ನೀನ್ ಸಣ್ಣಾಗಿರ್ತಂದ ದೊಡ್ಡವನ್ ಮಾಡಿ ಎಲ್ಲಾ ನಿನ್ನ ಡಾಕ್ಟರ್ಗೆಲ್ಲಾ ಖರ್ಚು ಮಾಡಿ ಮಾಡಿ ಹ್ಮ್ ನನ್ನ ಜೀವನ ಹಾಳು ಮಾಡತ್ತೀನಿ.
ಅಣ್ಣ ಅಣ್ಣ
ಯಾಕ್ರಿ ಹಿಂಗ್ಯಾಕ್ ಮಾತಾಡ್ತೀರಿ ನೀವು? ನಿಮ್ಗೆ ಹುಚ್ಚಿಚ್ಚ?
ನೀ ಏನ್ ಮಾತಾಡುದಿಲ್ಲ, ನೀ ಒಳಗಡಿ.
ಅಣ್ಣ ಏನಾಯ್ತಂತೆ ಈ ರೀತಿ ನೀ ಮಾತಾಡಕ್ದಿ?
ನಿನ್ನೆಲ್ಲಾ ಎಟ್ಟೆಲ್ಲಾ ಮಾಡಿ ಸಣ್ಣವನ್ ದೊಡ್ಡವನ್ ಮಾಡಿ ನನ್ನ ಜೀವನ ಹಾಳು ಮಾಡ್ಬೇಕಂತ ಬಂದಿದ್ದೀನಿ.
ಅಣ್ಣ ಏನಿಲ್ಲ, ನಾ ನನ್ನ ತಲೆನೋವು ಇತ್ತು ಅತ್ತಿಗೆ ನನಗೆ ಜಂಡು ಬಾಮ್ ಹಚ್ಚಿ ತಿಕ್ತಾ ಇದ್ದು, ಅದನ್ನ ನೋಡಿ ನೀನು ಅಪಾರ್ಥ ತಿಳ್ಕೊಬೇಡಣ್ಣ.
ಏನಿಲ್ಲ, ನೀ ನಡಿ ಒಳಗ್. ನೀನ್ ಸಣ್ಣವ ದೊಡ್ಡವ ಮಾಡಿನ, ಹಾ ಏನೆಲ್ಲ ಖರ್ಚು ಮಾಡಿ ನಾ ಓದಿಲ್ಲ, ಆ ನೀನು ಓದಿಸಿ ಡಾಕ್ಟರ್ ಮಾಡಿನಿ, ಇಂತ ಅನಾಹುತ ಮಾಡ್ತೀನಿ.
ಅಣ್ಣ ನೀ ತಿಳ್ಕೊಂಡದ ತಪ್ಪ, ಇಲ್ಲಿ ಆದಂತ ಬೇರೆ, ನೀ ತಿಳ್ಕೊಂಡದ ಬೇರೆ ಅಣ್ಣ.
ತಿಳ್ಕೊಂಡು ಸತಿ ಐತಿ, ನಾ ತಿಳ್ಕೊಂಡ್ ಸತಿ ಐತಿ.
ಅಣ್ಣ ಹಂಗ ಚಿಟ್ಟಿನ ಕಾಯ ಬುದ್ಧಿ ಕೊಡ್ಬೇಡ
ಸಿಟ್ಟಿನ್ಯಾಗ ಗೊತ್ತಿಲ್ಲ, ನಾ ಎಲ್ಲಾ ವಿಚಾರ ಮಾಡಿ ಮಾತಾಡ್ತಾವ. ಯಾವ್ದು ಮಾಡೋದ್ರಿ ಏನ್ ಮಾಡ್ತಿಲ್ಲ ನೀ ಸರಿ ಇಲ್ಲ. ನಿನ್ ಎಷ್ಟನ ಜಾಪಾನ್ ಮಾಡಿದ್ಲ, ನನಗೆಲ್ಲ ಮೋಸ ಮಾಡಿದೀನಿ. ಎಷ್ಟ್ ಮಾಡಿ ನಾ ನಿನ್ನ ಸಣ್ಣ ಜಾಪಾನ್ ಮಾಡಿಲ್ಲ, ನನಗ್ ಮೋಸ ಮಾಡಿದ್ನಿ. ಎರಡು ಮಿನಿಟ್ದಾಗೆಲ್ಲ ಮೋಸ ಮಾಡಿ ಹೋಗಿದೀನಿ.
ಅಣ್ಣ. ಈ ಸ್ವಲ್ಪ ವಿಚಾರ
ನೀ ಯಾನ್ ನನಗೆ ಹೇಳಕ್ ಹೋಗ್ಬೇಡ, ನನಗ್ ಹೆಚ್ಚು ಮಾತಾಡುದಿಲ್ಲ. ನಡಿ ನಮ್ಮ ಮನೆ.
ಆಯ್ತ ಆಯ್ತ ಯಾನಾಯ್ತ
ಅತ್ತಿ ಕೂಡ ನನ್ನ ಜೀವನ ಹಾಳು ಮಾಡಿದಾರೆ ಇವ್ರು.
ಯಾರು ಮಾಡಿದಾರ?
ಏನು ಯಾರು ಮಾಡಿದಾರ?
ಹಾ.
ನಾ ಕೇಳ್ತೇನೆ, ನಾ ಕೇಳ್ತೇನೆ ಗಪ್, ಕೇಳ್ತೇನೆ ಗಪ್ಪ ಗಪ್ಪ ಗಪ್ಪ.
ನಮ್ಮ ಮನೆಗೆ ಇರ್ಲಿಲ್ಲ. ಮತ್
ಏನಾಯ್ತು ನೀ?
ಅತ್ತಿಗೆ ಮೈಯಿಂದ ಕೂಡಿ ಯಾರು ಕೇಳು.
ನಾ ಏನಾರು ಮಾಡಿಲ್ಲ ಮಾವ. ಅಣ್ಣನ ಸುಮ್ಮ ತಪ್ಪು ತಿಳ್ಕೊಕದಾರ,
ಅಣ್ಣ ಹೆಂಗ್ ಸುಳ್ಳು ಸುಳ್ಳು ಹೇಳ್ತಾನಂಗ?
ಅವರ ತಪ್ಪು ತಿಳ್ಕೊಕದಾರ. ನಾ ಏನು ಮಾಡಿಲ್ಲ ಮಾವ,
ಸಣ್ಣಾಗಿದ್ದು ಜಾಪಾನ್ ಮಾಡಿ ಅತ್ತಿಗೆ ಮೈಯಿಂದ ಕೂಡ ನಂಗೆ ಮೋಸ ಮಾಡಿದಾರ.
ಅಲ್ಲ ಅಲ್ಲ, ನನ್ ಮಗನ್ ಕೊಡಾಕ ರೆಡಿ ಆಗೀನಿ, ಇಂಥ ಕೆಲಸ ಮಾಡ್ತಿ?
ನಾ ಏನು ಮಾಡಿಲ್ಲ.
ಹೊರಗ.
ಅಯ್ಯೋ ದುರ್ವಿಧಿ, ಎಂತ ಘೋರ ಘಟನೆ ನಡೆದು ಹೋಯಿತು ನನ್ನ ಜೀವನದಲ್ಲಿ. ಪ್ರೀತಿಯನ್ನು ಇಟ್ಟುಕೊಂಡಿದ್ದ ನನ್ನ ಅಣ್ಣ ನನ್ನ ಮೇಲೆ ಸಂದೇಹ ಪಟ್ಟು, ನನ್ನ ಅತ್ತಿಗೆ ಮೇಲೆ ಸಂದೇಹ ಪಟ್ಟು ನನ್ನ ಜೀವನವನ್ನೇ ಸರ್ವನಾಶಿವನ್ನಾಗಿ ಮಾಡಿದ. ಓ ದೇವರೇ, ನಾನು ಈ ಜೀವನದಲ್ಲಿ ಹೇಗೆ ಬದುಕಿರಲಿ? ನನ್ನ ಜೀವನವೇ ಸರ್ವನಾಶವಾದ ಮೇಲೆ ನನ್ನನ್ನು ಪ್ರೀತಿಸಿದ ಸಂಧ್ಯಾ ನನ್ನ ಮೇಲೆ ಅನುಮಾನ ಪಡುವ ಮುನ್ನ ನಾನು ಈ ಜಗತ್ತನ್ನೇ ಬಿಟ್ಟು ಹೋಗಬೇಕು. ಓ ಗಂಗಾ ಮಾತೆ, ಕರೆದುಕೊಂಡು ಬಿಡಮ್ಮ ನನ್ನನ್ನ, ಬಿಟ್ಟು ಬಿಡಿ.
ಈಗ ಏನಾಯ್ತು ಅಂತದ್ ಏನ್ ಮಾಡ್ರಿ ಏನ ಮನ್ಯಾಗ ಅಂತದೇನ್ ಇಬ್ರು ಒಂದ್ ಒಂದ್ ನೀವು ಬಿಟ್ಟಿರ್ಲಾರ್ದವ್ರು ಅಂತ
ಬರೀ ಹಾಗೆ ಮಾಡಿದ ಸ್ವಾಮೀಜಿ, ಅಣ್ಣನಿಗೆ ಬೇಡವಾದ ಈ ತಮ್ಮ ಬದುಕಿದ್ದು ವ್ಯರ್ಥ. ಬಿಟ್ಟು ಬಿಡಿ ಸ್ವಾಮೀಜಿ, ಬಿಟ್ಟು ಬಿಡಿ,
ಅದೆಲ್ಲಾ ನೋಡು. ಯಾರ್ಯಾರ ಹಣೆ ಬರದಾಗ ಹೆಂಗ್ ಇರ್ತೈತಿ ನೋಡು. ಅದೆಲ್ಲ ವಿಧಿ ಲಿಖಿತ ನಡೀಬೇಕು. ಅದೆಲ್ಲ ಸತ್ಯ ಹೊಂಟು ತನಕ ಇದನ್ನಾಗುದಿಲ್ಲ.
ಬಿಡಿ ಸ್ವಾಮೀಜಿ,
ಬಾ, ಸತ್ಯನೇ ಬೇರೆ ಇರ್ತೈತಿ, ಬಂದ್ ಬಿಡು ನೀ ಬಾ.
ಬೇಡ ಸ್ವಾಮೀಜಿ, ಬೇಡ, ನನ್ನನ್ನು ಬಿಟ್ಟು ಬಿಡಿ,
ಅದ್ ಬೆಂಕಿ ಯಾವಾಗ ನೀವು ಬೂದಿಯಿಂದ ಹಾರಿ ಹೋದ ಬಳಕ ನಿಂಗ್ ಬೆಂಕಿ ಕಾಣೋದು ಎಲ್ಲಿ ಇರ್ತದ ಅನಕತಕ ನೀ ಅದು ಸತ್ಯ ಏನೈತಿ ಅನ್ನೋದು ಗೊತ್ತಾಗತೈತಿ. ಬಾ, ನೀ ಇದನ್ನ ಮಾಡಬೇಡ ಬಾ.
ಬಿಟ್ಟು ಬಿಡಿ ಸ್ವಾಮೀಜಿ. ಇಷ್ಟೆಲ್ಲ ಅಪರಾಧವನ್ನು ಹೊತ್ತುಕೊಂಡು ನಾನು ಬದುಕಿ
ಅದ್ ಹಣೆ ಬರ ಅನ್ನೋದು ಯಾರಿಗೂ ಬಿಟ್ಟದ್ದಿಲ್ಲ. ಹಣೆ ಬರ ಅನ್ನೋದು ಯಾರಿಗೂ ಬಿಟ್ಟದಿಲ್ಲ. ಹಣೆ ಬರದಾಗ ಏನ್ ಆಗ್ಬೇಕು ನೋಡು, ಅದ್ ಎಲ್ಲರಿಗೂ ಆಗೋದ. ಅದೇನ್ ಮಾಡ್ಬೇಡ, ಬಾ, ಬಂದ್ಬಿಡು.
ಬಿಟ್ಟು ಬಿಡಿ ಸ್ವಾಮೀಜಿ, ಬಿಟ್ಟು ಬಿಡಿ.
ಬಾ, ನಮ್ಮ ಆಶ್ರಮಕ್ಕೆ ಹೋಗೋಣ ಬಾ, ಬಂದ್ಬಿಡು. ನಿನಗ ಅಲ್ಲಿ ಎಲ್ಲ ಹೇಳ್ತೀನಿ ಬಾ, ನೀನು ಆಶ್ರಮಕ್ಕೆ ಹೋಗೋಣ.
ಎಂತ ಜೀವನ ಆತು ನಮ್ದು. ನನ್ ಗಂಡ ನೋಡಿದ್ರೆ ಎಷ್ಟು ಸುಂದರವಾಗಿದ್ ಸಂಸಾರ, ನಮ್ ಜೀವನಾನೇ ಹಾಳಾಗೋತು. ನನ್ನ ನನ್ ಮ್ಯಾಲೆ ಅನುಮಾನ ಪಟ್ಟು ನಮ್ ಸುಂದರವಾದ ಸಂಸಾರ ಇವತ್ ಬೀದಿಗ್ ಬಂತು. ಇಂಥ ಜೀವನ ನನ್ಗಾರ ಯಾಕ್ ಬೇಕಪ್ಪ ದೇವ್ರೆ? ನನ್ಗಿಂತ ಜೀವನ ಬೇಡ ಬೇಡ, ನನ್ ಬದುಕೋದು ಬೇಡ, ನಾ ಏನಾರ ಮಾಡ್ಕೊಂಡ್ ಸತ್ತೇ ಬಿಡ್ತೀನಿ. ಇದು ನನ್ಗ ನನ್ನಿಂದ ಇಂಥ ಮಾತ್ ಕೇಳಕ್ ಸಾಧ್ಯನೇ ಇಲ್ಲ. ಎಲ್ಲಾರ ಏನಾರ ತಗೊಂಡ್ ಬಂದ್ ಇದೇನೋ ಒಂದಿಟ್ಟ ಹೊಲಕ್ ಹೊಡಿಯೋದ್ ಔಷಧಿ ಎಣ್ಣೆ ಐತೆ, ಹುಳು ಕುಡಿಯೋದು, ಇದನ್ನೇ ತಗೊಂಡ್ಬಿಡ್ತೀನಿ, ಬಿಡಂಗಿಲ್ಲ ನನ್ ಇವತ್ತು. ಇಂಥ ಬದುಕ್ ನನಗ್ ಬ್ಯಾಡಪ್ಪ ದೇವ್ರೇ. ದೇವ್ರೇ ನೀನೇ ನೋಡ್ಪಾ, ಎಂತ ಸಂಸಾರ ನಮ್ದು ಯಾವ ಮಟ್ಟಕ್ ಮಾಡ್ದೆ ನೀನು. ಇಂಥ ಜೀವನ ನಮ್ಗೆ ಯಾಕ್ ಬೇಕು? ಸಣ್ಣವ್ರಿದ್ದಾಗೆಲ್ಲ ನನ್ ಸಾಕ್ತಿದ್ದಾಗ ಅವಾಗೇನ್ ಅನುಮಾನ ಪಡ್ಲಿಲ್ಲ. ಈಗ ಅವ್ನ್ ಬೆಳೆದ್ ದೊಡ್ಡವನಾಗಿದ್ ಕೂಡ್ಲೇನೆ ನನ್ ಮೇಲೆ ನನ್ ಗಂಡ ಅನುಮಾನ ಪಡ್ತಾನೆ. ಇಂಥ ಜೀವನ ನನ್ಗೆ ಯಾಕ್ ಬೇಕು? ತಾಯಿ ತಂದೆ ಇಲ್ಲಿದ್ ಮಕ್ಕಳನ್ನ ನಾನೇ ತಾಯಿಯಾಗಿ ಸಾಕ್ದೆ, ಆದ್ರ ನನ್ ಗಂಡ ಇವತ್ ಅನುಮಾನ ಪಡ್ತಾನ. ಅವ್ನ್ ದೊಡ್ಡವನ್ ಆದ್ ಕೂಡ್ಲೆ ಅನುಮಾನ ಪಡ್ತಾನ ನನ್ಗೆ. ಇಂಥ ಜೀವನ ಬೇಡ, ಇಂಥ ಮಾತ್ ಕೇಳಿ ನಾನ್ ಬದುಕಿರಂಗಿಲ್ಲ, ನೀನೇ ನನ್ ಕರ್ಕೊಂಬಿಡಪ್ಪ ದೇವ್ರೆ. ಇದೇನೋ ಔಷಧಿ ಐತೆ, ಇದ್ ಕುಡುದು ಯಪ್ಪ ಎಂತ ಜೀವನಕ್ಕೆ ಎಂತಪ್ಪ ಪರಿಸ್ಥಿತಿ ಬಂತಪ್ಪ. ಯಪ್ಪ ಹೆಂಗ್ ಆಗ್ತಿತ್, ನನಗ್ ತ್ರಾಸ ಆಗ್ತೈತಿ. ಹಾ ದೇವ್ರೇ, ಹಾ ಏನಪ್ಪ.
ಹೇಯ್ ಹೇಳ, ಎಷ್ಟೊತ್ತೈತಿ ಯಾರ ಬಲ್ಲಿಗೆ? ಹೋಯ್ ಹೇಳ, ಟೈಮ್ ಎಟ್ಟೈತಿ ಎಟ್ಟೈತಿ ಏನತಕ ಮಲಗಿದೆ? ಏನು ಹೊಸ ಬರೈತಿ? ಆ ಅಯ್ಯೋ, ನನ್ನ ತಮ್ಮಿನಿಂದ ನನ್ನ ಜೀವನ ಹಾಳಾಯ್ತು. ಅಯ್ಯೋ ಅಪ್ಪ, ನನ್ನ ತಮ್ಮನಿಂದ ನನ್ನ ಜೀವನ ಹಾಳಾಗಿ ಹೋಯ್ತು. ಅಯ್ಯೋ ಏ, ನನ್ನ ಜೀವನ ಹಾಳು ಮಾಡಿ ಹೋದ ನನ್ನ ತಮ್ಮ.
ಏ ಶಶಿಧರ್, ಇಲ್ಲಿ ಕೂತ್ ಏನ್ ಮಾಡ್ತಿದೀಯಾ?
ಏನು ಮಾಡೋದು ಪಾಪ, ಬಂದ್ರಿ ಸಂಘ ಬರ್ರಿ.
ಹಾ, ಹಿಂಗ ಇಲ್ಲಿ ಕೂತ್ ಪೈಸ್ ಹಿಂಗ ಕೂತಿದೀಯ,
ಏನ ನನ್ನ ಹಳ್ಯಾನ ಬದಲು ಭಾಳ ವಿಶ್ವಾಸ ಇತ್ತು, ಹಿಂಗೆ ಮಾಡಿಬಿಟ್ಟ.
ಏನ್ ಮಾಡಿದ?
ಯಾನ್ ತನ್ನ ಅತ್ತಿಗೆ ಜೊತೆನ ಸಂಬಂಧ ಇಟ್ಕೊಂಡ, ಮಗಳು ಕೊಡ್ಬೇಕಂತ ಆಸೆ ಇತ್ತು ಅವಂಗ.
ಯಾರವ?
ವಿನಯ.
ವಿನಯಿಂದ?
ಹಾಂ,
ನಿಂಗೆ ವಿನಯಿಂದ ಗೊತ್ತಿಲ್ಲ? ಪೈಲ ಸಣ್ಣಾಗಿರ್ತಂದ ಗೊತ್ತಿದ್ದದ.
ಆಯ್ತಾ, ಗೊತ್ತೈತಿ ಎಲ್ಲ, ಸಭ್ಯ ಸುತ್ತ ಎಲ್ಲ ಗೊತ್ತೈತಿ ಕರೆ. ಯಾನ್ ಮಾಡೋದು ಈಗ, ಕಣ್ಮುಂದೆ ಕಾಣ್ತಿಲ್ಲ, ಬಡ್ದ ಬಡ್ಕೊಂತ ಹೊರಗೆ ಹಾಕಿದ ಅವನು.
ಅವ್ರ ಅನ್ನ ಹಾಕಿದ ಇದನ್ನ ಅಂತ ಹೇಳಿ ನಿನಗ್ರಿ ಹೆಂಗ ಅನಸ್ತೈತಿ? ಅದ ಅವೇನ ಒಳ್ಳೆಯವನೋ ಕೆಟ್ಟವನೋ ನಿಂಗೆ ಹೆಂಗ ಅನಸ್ತೈತಿ?
ಹಾಂ, ಸಣ್ಣ ಇರ್ತಾನೆ ನೋಡಿದಾನ ಬಿಡು, ಸಣ್ಣ ಇರ್ತಾನ ನೋಡಿದಾನ ಇಲ್ಲಿವರೆಗೆ ಅವ್ನ ಕರೆ, ಹಂಗೇನು ಅನ್ಸಂಗಿಲ್ಲ ಕರೆ.
ಅದನ್ನ ನೀ ಅವ್ರದ್ ಮಾತು ನೀ ಯಾಕೆ ತಲೆ ಹಾಕೋಕದಿ?
ಏನು ಮಾಡ್ಬೇಕತ್ತಿ ಈಗ? ಈಗ ಏನು ಮಾಡೋದ?
ಈಗ ಅದನ್ನ ಏನ್ ವಿಚಾರ ಮಾಡಬೇಡ. ಅವ್ ಹೆಂಗದ ಅನ್ನೋದು ನಮಗೂ ಗೊತ್ತಿದ್ದದೇ ಐತಿ.
ನಿಮ್ಮ
ಈಗ ನಿನಗ ಸಣ್ಣಾಗಿರ್ತೆ ನೀವು ಇದನ್ನ ಮಾಡಿದ.
ನಿಮ್ಮ ಕಡೆ ಬರತ್ತಿದ್ ಬಿಡು, ಕಾಯಮ ಬರತ್ತಿದ್ ನಿಮ್ಮ ಕಡೆ ಭೀ.
ಹಾ, ಅವ ಹಂಗಿದ್ರ ಅವ್ ನಮ್ಮ ಕಡೆ ಬರ್ಲತ್ತ ಅಂತ ಇದನ್ನ ಮಾಡ್ಲತ್ತ ನಾವು. ಈಗ ನೀ ಏನ್ ಅದನ್ನ ತಲೆ ಕೆಡಿಸ್ಕೋಬೇಡ, ಅದನ್ನ ಬಿಡು. ಅವ್ನಿಗೆ ವಿಚಾರ ಮಾಡ್ಕೊ, ಇದನ್ನ ಮಾಡು. ಅವ್ ಹೆಂಗಿದ್ದ ಏನಿದ್ದ ಅನ್ನೋದು ನೀ ಅವನ ಮಾತು ಕೇಳಿ ಇವನ ಮಾತು ಕೇಳಿ ಆತನ ನೀ ತಲೆ ಕೆಡಿಸ್ಕೋಬೇಡ.
ಆಯ್ತು ಆಯ್ತು, ನೀವು ಹೇಳಿ ಅನ್ಬೇಕ, ನಿಮಗೂ ಗೊತ್ತೈತೆ ಅವ್ನು ಬದಲಲ್ಲ.
ನಾವು ವಿಚಾರ ಮಾಡ್ಕೋ, ಇದನ್ನ ಮಾಡ. ಹಿಂಗ ನೀವು ಇದನ್ನ ಮಾಡ್ಕೊಂಡು ತಲೆ ಕಟ್ಕೊಂಡು ಕೊಂಡಾಕ ಹೋಗ್ಬೇಡ.
ಆಯ್ತು ಸ್ವಾಮಿಗಳ, ಅವ್ನು ತಪ್ಪಿತಸ್ತ ಅಂದ ಅವ್ರ ಅನ್ನ ನಾ ಕೂಡೆ ಬಡ್ದು ಹೊರಗೆ ಹಾಕಿ ಅವನ. ಇನ್ನು ಎಲ್ಲಿ ಹುಡುಕ್ಯಾಡೋದು ಅವನ?
ಹುಡುಕ್ಯಾಡಕದ್ರಿ ಅವನ ಹುಡುಕ್ಯಾಡಕದ್ರಿ
ಇನ್ನ ಹುಡುಕ್ಯಾಡ್ಬೇಕಲ್ಲ ಇನ್ನ ಇನ್ನ ಹುಡುಕ್ಯಾಡ್ಬೇಕಲ್ಲ ಅವನು.
ಏನು ಹುಡುಕ್ಯಾಡವ್ರ?
ಹಾಂ, ಇನ್ನ ಹುಡುಕ್ಯಾಡೋರಲ್ಲ ಮತ್ತೆ.
ಅವಾಗ ವಿಚಾರ ಮಾಡ್ಲಿಲ್ಲ ನೀವು.
ಅವ ತಪ್ಪಿತಸ್ತ ಅಂದ್ ಹೊರಗೆ ಹಾಕಿದೆವು. ಈಗ ನಾವು ಎಲ್ಲಿದಾನೋ, ಏನ್ ಮಾಡ್ಕೊಂಡಾನೋ, ನೀನು ಹುಡುಕ್ಯಾಡ್ಬೇಕಲ್ಲ, ಹುಡುಕ್ಯಾಡಕ್ಬೇಕಲ್ಲ ಮತ್ತೆ.
ಏನು ಹುಡುಕ್ಯಾಡವ್ರ ಇದಾರಿ? ಹುಡುಕ್ಯಾಡವ್ರ ಇದ್ರ ಈಗ ಅವ ನೀವು ಬಡದ್ ಹೊರಗೆ ಹಾಕಣ ಸಾಯಕ್ ಹೋಗಿದ್ದಾವ.
ಹ್ಞೂ,
ಅಲ್ಲಿ ನಾವು ಕೆ ಹೊಂಟಿವ, ಅಲ್ಲಿ ನೋಡಿ ಅವನು ಕರ್ಕೊಂಬಂದ ನಮ್ಮ ಆಶ್ರಮದಾಗ ತಂದು ಬಿಟ್ಟಿದ್ದೇಣ. ಅವಾಗೆಲ್ಲ ಹೇಳಿ ಇದನ್ನ ಮಾಡಿ ಅವನ ಇದನ್ನ ಆಯ್ತಂತ ಹೇಳಿ ಸಾಯಕ್ ಹೊಂಟಿದ್ದ. ಅವ್ನು ತಂದು ಬಿಡಿದೇನು ಆಯ್ತು, ಅಲ್ಲಿ ಇದ ಬಾ, ಅಲ್ಲಿ ಇದು ಮಾಡಕ್ಕೆ ಮಾತಾಡಕ್ಕೆ ಅವನು ಕೂಡ ಬರ್ರಿ.
ಆಯ್ತು ಆಯ್ತು ಸರಿ, ಭೇಟಿ ಆಗೋಣ ನಡಿ ಮಜಾ.
ನೀವೆಲ್ಲ ಕೂಡಿ ಒಂದಲ್ಲಿ ಮಾಡ್ಕೊಂಡು ಕೊಡ್ತೀರಿ.
ಯಾವ ವಿನಯನ ಬಡದ ಯಾನ್ ಹೊರಗಿದ್ದಲ್ಲ, ಅವಾಗಿಂದ ಮನೆಗೆ ಬಂದಿಲ್ಲ, ಎಲ್ಲಿ ಭೇಟಿ ಬಿ ಇಲ್ಲ, ಎಲ್ಲಿ ಸಿಗೋಲ್ಲ ಬಿ.
ಅದ ನಾನು ಈಗ ಹುಡ್ಕ್ಯಾಡಕ್ಕೆ ಹೊಂಟಿದ್ದೆವು, ಸಾಂಗೋದರ್ತರು ಸಾಯಕ್ಕೆ ಹೊಂಟಿದ್ದತ್ತವ ತಂದು ಆಶ್ರಮದಾಗ ಇಟ್ಕೊಂಡರು, ಅಲ್ಲೇ ಹೊಂಟಿದ್ದೆ ನಾವೀಗ.
ಹ್ಮ್ ಹಾಂ ಹ್ಮ್
ವಿನಯದ ಬದಲು ನಿಮಗೆ ಹೇಳಿದವ್ರು ಯಾರು ಕೆಟ್ಟ ವಿನಯ್ ಕೆಟ್ಟತ ಅಂತ ಹೇಳಿದವ ಯಾರ?
ಕೆಟ್ಟ ತಳಿ ಒಬ್ಬ ಹೇಳಿದ ನಿಮ್ಗೆ ನಾ ತೋರಿಸ್ತಾನ ನಡ್ರಿ.
ಹಾಂ, ನಡ್ರಿ ಅವನ ಕಡೆ ಹೋಗೋಣ.
ಯಾವ ಹೋಗಿ ಬರೋರಿ, ನಾವು ಆಶ್ರಮದ ಇರ್ತೇವು, ನೀವು ಬರ್ರಿ ಅಲ್ಲೇ ಬರ್ರಿ ನೀವು ಆ ಕಡೆ.
ಹಾಂ ಹಾಂ, ಅಲ್ಲೇ ಬರ್ತೇವೆ ನೋಡ್ರಿ. ಅದು ಆಶ್ರಮಕ್ಕೆ ಬರ್ತೇವೆ ನಾನು.
ಹಾ ಆಯ್ತು,
ಇರ್ಬೇಕಲ್ಲ ಮನೆ ಅಂತ.
ಬಹುಶಃ ಇದ ಮನೆಯಾಗಿರ್ಬೇಕು, ಕರಿತಂಗಪ್ಪ ಅವ್ನು. ಏ ನಾಗರಾಜ ಬಾಯ್,
ಏನು ಸಾಕಾರ್ರಿ ನನ್ನ ಕಡೆ ಬಂದಿದ್ದೀರಾ?
ನನಗೆ ಯಾನ್ ನನಗೆ ಯಾನೇನು ಹೇಳಿದೆ ಇಲ್ಲಿ ಹೇಳ,
ಏನು ಏನು ಹೇಳಿದೆ ನಿಮಗೆ?
ಕೇಳ್ರಿ
ಏನು ವಿನಯ್ ಬದಲು ಏನೇನು ಇದೆ, ಯಾರು ಹೇಳ್ತಾರೆ ಕರೆ ಅಂದ?
ಹೇಳಿದ್ದೆಲ್ಲ ಕರೆನೇ ಐತಲ್ಲ, ಮತ್ತೇನು ಹೇಳಿದ್ದೆಲ್ಲ ಸತ್ಯನೇ ಹೇಳಿದ್ದೀನಿ.
ಇಲ್ಲ, ಕರೆಕ್ಟ್ ಸರಳಾಗಿ ಹೇಳು. ಗದ್ದು ತಿನ್ನಕ್ಕಿಂತ ಮೊದಲ ಸರಳಾಗಿ ಹೇಳು.
ಏನು ನನ್ನನ್ನು ಹೊಡಿತಿದ್ರ?
ಹಾಂ, ಮತ್ತೆ ಸುಳ್ಳು ಸುಳ್ಳು ಹೇಳ ಹೊಡ್ಯಾರಲ್ಲ ಮತ್ತೇನು?
ಹೊಡೀರಿ ನೋಡೋಣ. ನಾನು ಹೇಳಿದ್ದೆಲ್ಲ ಕರೆನೇ ಇದೆ, ಏನ್ ಮಾಡ್ತಿದ್ರ ಮಾಡಿ.
ಹ್ಞೂ, ಸುಳ್ಳು ಹೇಳ ಹೊಡ್ಯಾರಲ್ಲ.
ಇಲ್ಲ ಇಲ್ಲ ಹೇಳ್ತೀನಿ ಹೇಳ್ತೀನಿ ಹೇಳ್ತೀನಿ
ಹೇಳ ನಡೆ, ಹೇಳ ನಡೆ, ಇಲ್ಲಿ
ಈಗೇನು ಹೊರಗೆ ಬತ್ತ ಬಾಯಲ್ಲಿ.
ಇಲ್ಲ ಹೇಳ್ತೀನಿ ಹೇಳ್ತೀನಿ ಹೇಳ್ತೀನಿ
ಮನಿ ಮುರಿಯಾಕ ನಿಂತಿದ್ದೀವಿ,
ಹೇಳ ಹೇಳ.
ಸತ್ಯವನ್ನು ಹೇಳ್ತೀನಿ. ಇವರ ಮಗಳನ್ನು ಸಂಧ್ಯಾನನ್ನು ಮದುವೆ ಮಾಡ್ಕೋಬೇಕಂತ ಹೇಳಿ ನಾನು ಸುಳ್ಳು ಹೇಳಿದ್ದೇನೆ.
ಅಲ್ಲೋ ರಾಸ್ಕಲ್, ಒಂದು ಜೀವನ ಬಲಿ ತಗೊಂಡಲ್ಲ ಹೋಯ್ತರ ಮುಂದ.
ಮನಿ ಮುರಿಯಾಕ ನಿಂತಿದ್ದೆ. ಗುರುಗಳು ನಮ್ಮ ಮನೆ ಎಲ್ಲಿದ್ದಾರೆ?
ನೀವು ಬಂದ್ರಿ
ಬಂದಿವಲ್ಲ
ಯಾನ್ ಹೇಳ್ದವ್
ಯಾವ ಒಪ್ಕೊಂಡ್ಲ ಅವ ಸಂಜಾನ್ ಸಂಬಂಧ, ಸಂಜಾನ್ ಲವ್ ಮಾಡತ್ತಿದ್ದ ಅದ್ರ ಸಂಬಂಧ ಸಂಜೆ ತಾನು ಒಪ್ಕೊಂಡ ಸುಳ್ಳು ಹೇಳಿದ ಆತಂದ.
ಈಗ ನಿಮ್ ಯಾ ಹೇಳಿನ ಬ ಸತ್ಯ ಹೊರಬೀಳ್ತಾಗ ಗೊತ್ತಾಗಲ್ಲ ಅಂತ ಹೇಳಿನಿಲ್ಲ ನಿಮ್ಗೆ
ನೀವು ಹೇಳಿದ್ ಬರೋಬ್ಬರಿ ಐತ್ರಲ್ಲ, ಸತ್ ಹೊರಬಿತ್ತನ ನಾವು ಬಿ
ಹೇಳ್ತ ಸತ್ ಹೊರಬಿತ್ತಾನ.
ವಿನಯ. ಈಗ ಸುಮ್ಮ ಏನೋ ಅದು ನಾನು ಸ್ವಲ್ಪ ಹಿಂಗೆ ತಿರ್ಗಾಡ್ತ ಹೋಗಿನ, ಇಲ್ಲಾದ್ರ ಅವ ಹೋಗಿದ್ದ.
ಏನ್ ಮಾಡ
ಆಯ್ತು, ನಿಮ್ಮಿಂದ ಉಳ್ದ ತೋರಿ ಮುಗಿರಿ.
ನೀವು ನಾ ನನ್ನ ಮ್ಯಾಗ ಸಿಟ್ಟೈತಿ,
ಅಣ್ಣ,
ಏನು ಮಾಡ್ತಿ? ನಾ ತಪ್ಪಿಗಾಗಿ ನಿಮ್ಮ ವೈನಿ ಆತ್ಮಹತ್ಯೆ ಮಾಡಿ
ವೈನಿಗೆ ಏನಾಯ್ತಣ್ಣ?
ಏನು ಇದೆಲ್ಲ ಹಿಂಗ ತಪ್ಪಾಗಿ ಎಲ್ಲ ಆತ್ಮಹತ್ಯೆ ಮಾಡ್ಕೊಂಡ್ವಿ ನಮ್ಮ ಮನೆಯಲ್ಲಿ.
ಅತ್ತಿಗೆ ನನ್ನನ್ನು ಬಿಟ್ಟು ಹೊರಟು ಹೋದೇನ ಅತ್ತಿಗೆ.
ಇರಲಿ.
ಮಾವ, ಹಿಡಿದ ನಮ್ಮ ಜೀವನದಲ್ಲಿ ಎಂಥ ಒಂದು ಬಿರುಗಾಳಿ ಬೀಸಿ ಹೋಯಿತು. ನನ್ನ ಅತ್ತಿಗೆ ಸತ್ತು ಹೋದಳು.
ಇರ್ಲಿ, ಇನ್ನೇನ ಆಗೋದಾಗಿತ್ತು, ಏನ್ ಮಾಡಕ್ ಬರಂಗಿಲ್ಲ. ಎಲ್ಲ ಟೈಮ್ ಕೆಟ್ಟಗಳಿಗೆ.
ನೋಡಿದ್ರ ಸ್ವಾಮೀಜಿ, ಆವತ್ತು ನಾನು ಸಾಯಲು ಹೊರಟಿದ್ದೆ, ನನ್ನನ್ನು ಬದುಕಿಸಿದಿರಿ. ಆದ್ರೆ ನನ್ನ ಅತ್ತಿಗೆ ಸತ್ತು ಹೋದಳು ಸ್ವಾಮೀಜಿ.
ಏನ್ ಹೇಳಿ ಹಣೆ ಬರ ಯಾವೂನು ಬಿಟ್ಟಿಲ್ಲ. ಹಣೆ ಬರ ಏನೈತಿ ಸತ್ಯ ಏನೈತಿ ತಿಳ್ಕೊ. ಅದಕ್ಕೆ ನೀ ಇದನ್ನ ಮಾಡತ್ ನಿಂಗೆ ಹೇಳಿನಿಲ್ಲ ಪೈಲನ. ಸತ್ಯ ಹೊರಬೀಳು ತನಕ ನೀ ಯಾಕೆ ಇದನ್ನ ಮಾಡಕ್ ಹೋಗ್ತಿದ್ದಿ? ಈಗ ನೀನು ಸತ್ಯ ನೀನು ಸತ್ತು ಹೋಗ್ತಿದ್ದಿ.
ಆದ್ರೆ
ಎಲ್ಲಾರನ್ನ ಕಳ್ಕೊಂಡ್ ಅವ್ರ ಏನ್ ಮನೆತನ ಇದನ್ನಾಗಿ ಹೋಗ್ತಿತ್ತು.
ಆದ್ರೆ ಸತ್ತು ಹೋದ ನನ್ನ ಅತ್ತಿಗೆಯನ್ನು ಮರಳಿ ತರಕ್ಕೆ ಸಾಧ್ಯ ಏನು ಸ್ವಾಮೀಜಿ?
ಅವ್ರ ಹಣೆ ಬರ ಅಷ್ಟೇ ಇತ್ತು, ಇನ್ ಏನ್ ಮಾಡಕ್ ಸಾಧ್ಯನೇ ಇಲ್ಲ. ಆಗೈತಿ ಆಗೈತಿ. ನಾ ಇಬ್ರು ಮಂದಿ ಕೂಡಿ ಚಂದಂಗಿರ್ರಿ. ಮತ್ತ
ನೀವು ಮದ್ವೆ ಮಾಡಿ
ಏನ್ ಮದ್ವೆ ಆದ್ರೆ ಇದನ್ನ ಮಾಡ್ರಿ
ಐವತ್ತು ಮದ್ವೆ ಮಾಡಿಬಿಟ್ರೆ.
ನೋಡಿ, ಇದನ್ನ ಮಾಡಿ ಮದ್ವೆ ಮಾಡ್ರಿ. ಅದ ಅದ್ರಾಗ ಏನ್ ಅದ ಸುಖ ಮಾಡ್ಕೊ ಕಂಡ್ರ ಅದ್ರಾಗ ನೀವು ಏನ್ ನೀವು ಇದನ್ನ ಮಾಡ್ಕೊತ ಕೊಂಡಕ್ ಹೋಗ್ಬ್ಯಾಡ್ರಿ. ಏನ್ರಿ ಆದ್ರ ಒಂದ್ ಜರ ಯಾವ್ದಕ್ಕೂ ಆದ್ರ ಬಿ ಒಂದ್ ಜರ ವಿಚಾರ ಮಾಡಿ ಇದನ್ನ ಮಾಡಿ ಇದನ್ನ
ಆಯ್ತು ಸ್ವಾಮಿ, ಆಯ್ತು. ಇನ್ನೇನು ಇಲ್ಲ ಇಲ್ಲ, ನಾವೆಲ್ಲ ಮಂದಿ ಮಾತು ಕೇಳಿ ಈ ಮಟ್ಟಿಗೆ ಬಂದ ನಮ್ದೆಲ್ಲ
ಯಾವ್ದು ಮಂದಿ ಮಾತು ಕೇಳ್ರಿ ಬಿ ನೀವು ಇದನ್ನ ಮೊದಲು ವಿಚಾರ ಮಾಡ್ಬೇಕು, ಸಹನ ಶಕ್ತಿ ಇರ್ಬೇಕು.
ಜೀವನನ ಎಲ್ಲ
ಒಮ್ಮೆಲೆ ಸಿಟ್ಟಿನ ಕೈ ಬುದ್ಧಿ ಕೊಡಕ್ ಹೋಗ್ಬೇಡ.
ನಾಶವಾಗಿ ಹೋಯಿತು, ನಮ್ಮ ಜೀವನವೇ ನಾಶವಾಯಿತು.
ನಮ್ಮ ಜೀವನ ಎಲ್ಲ ನಾಶ ಆಗಿ ಹೋಯ್ತು.
ಏನ್ ಆಗೋದಾಗೈತಿ, ಏನ್ ಆದ್ದೇನ್ ಬರಂಗಿಲ್ಲ. ಏನ್ ಇದ್ದದ ಏನು ಸುಧಾರಣೆ ಮಾಡ್ಕೊಂಡು ಹೋಗೋದು ಮಾಡಿ.
ಆಯ್ತು. ಇನ್ನು ನಮ್ಮ ತಮ್ಮರಿ ನಂಬಿಕೆ ಇಟ್ಟ ವಿಶ್ವಾಸಲಿ ನಾವು ಇರ್ತೇವು.
ಆಯ್ತು ಇರ್ರಿ, ಪೈಲ ಹೆಂಗಿದ್ರಿ ಹಂಗಿರ್ರಿ. ಈಗ ಏನಾಗಿತ್ತು ನೋಡು, ಆ ಮನಸ್ಸೆಲ್ಲ ಒಡದಿತ್ತು ಮನಸ್ಸ. ಇನ್ ಮತ್ತೆ ಪೈಲಾದಂಗ ನೆಟ್ ಇದನ್ನಾಗ ಇದು ಇದ್ದು ಬಿಡ.
ಆಯ್ತು ಆಯ್ತು
ಆಯ್ತು ಸ್ವಾಮೀಜಿ, ನಮ್ಮನ್ನೆಲ್ಲ ಒಂದುಗೂಡಿಸಿರಿ.
ಆಯ್ತು ಹೋಗಿ ಬರ್ರಿ.
ಛಿದ್ರ ಛಿದ್ರವಾಗಿ ಹೋಗಿದ್ದ ಛಿದ್ರ ಛಿದ್ರವಾಗಿ ಹೋಗಿತ್ತು ನಮ್ಮ ಜೀ- ಸಂಸಾರ ಎಲ್ಲ ಒಂದಾಯ್ತು.
ನಮ್ಮದು ಏನು ಕರ್ತವ್ಯ ಎಲ್ಲ ಎಲ್ಲ ದೇವ್ರ ಆಶೀರ್ವಾದ. ನಾವೇನ ಇದ್ದಕ್ಕಿದ್ದಾಗ ಹೇಳ
ಆದ್ರೆ ನಮ್ಮ ಅತ್ತಿಗೆನೇ ಎಲ್ಲ ಆಯ್ತು.
ಏನೇ ಏನ್ ಅದ ಏನ್ ಐತಿ ಇನ್ನ ಇನ್ನು ಮದ್ವಿ ಮಾಡ್ಕೋ, ಒಂದ್ ಇದನ್ ಮಾಡಿ ಒಂದ್ ಹುಡುಗಿನ ಹುಡುಕಿ ಇದ್ ಮಾಡ್ರಿ, ಅವ್ನ ಮದ್ವಿ ಮಾಡ್ರಿ.
ಇನ್ನೇನ್ ಮಾಡೋದು?
ಆಯ್ತು, ಅದ್ರಾಗ ಏನ್ ನಿಮ್ಮ ಅತ್ತಿಗೆ ಅಂತಂದ್ ಇದನ್ ಮಾಡ್ಕೊಂಡ್ ಹೋಗೋದೇನು.
ಆಯ್ತು, ನೀವು ಏನು ಹೇಳಿದ್ರಿ?
ನಾವು ಬರ್ತೀವಿ ಸ್ವಾಮಿ.
ಹಾ ಆಯ್ತು, ಹೋಗಿ ಬರ್ರಿ.
ಆಯ್ತು.
ಸರಿ.